ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಇವತ್ತು ನಾನು ಒಂದು ಕಡೆ ಹೊರಟೆ. ಅದು ಹೆಂಗೆ ಹೊರಟೆ, ಏನು ಕತೆ ಅಂತ ನಿಮ್ಗೆ ಹೇಳ್ತೀನಿ. ನಾನು ನನ್ನ ಗಾಡಿ ಹತ್ರ ಸುಮ್ಮನೆ ಕೂತಿದ್ದೆ, ಯಾಕಂದರೆ ಲೋಡ್ ಯಾವುದಾದ್ರೂ ಆಗತ್ತಾ ಅಂತೇಳಿ ಟ್ರೈ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಅಲ್ಲಿಗೆ ನನ್ನ ಅಣ್ಣ ಬಂದ. ಅಣ್ಣ ಅಂದರೆ ನನ್ನ ಕಸಿನ್ ಅಣ್ಣ, ದೊಡ್ಡ ದೊಡ್ಡ ಅಣ್ಣ. ಹಂಗೆ ದೊಡ್ಡಣ್ಣನ ಜೊತೆ ಅವನು ಕರೆದ, ನಾವೊಂದು ಕಡೆ ಹೋಗೋಣ ಅಂತೇಳಿ. ಅದು ಯಾವ ಕಡೆ ಏನು ಅಂತ ನಿಮ್ಗೆ ತೋರಿಸ್ತೀನಿ. ಅದು ಯಾಕಂದರೆ ಅದು ವಿಶಿಷ್ಟ. ಯಾಕಂದರೆ ನಾವು ನಮ್ಮೂರಿನ ಪಕ್ಕದಲ್ಲಿರೋ ಊರು ನನಗಂತೂ ಗೊತ್ತೇ ಇರಲಿಲ್ಲ. ಅಷ್ಟು ಒಳ್ಳೆ ಪ್ಲೇಸ್ ಇದೆ, ಅಷ್ಟು ವೈಬ್ ಆಗಿರುವಂಥ ಸ್ಥಳ ಇದೆ. ನಾನು ಲೈಫಲ್ಲಿ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ ಅಲ್ಲಿಗೆ. ಹಂಗೇನೆ ನ ಮಕ್ಕಳು ಇದ್ರ ಜೊತೆಗೆ ಮಕ್ಕಳು ಸಂತೋಷದಲ್ಲಿ ನೋಡಿ ಯಾವ ಥರ ಮಾಡ್ತಾಯಿದ್ದಾರೆ ಮಕ್ಕಳು ಅಂತೇಳಿ. ಹಾಗೆ ಮಾತಾಡ್ತಾ ಮಕ್ಳ ಜೊತೆ ಖುಷಿ ಖುಷಿಯಿಂದ ವೀಡಿಯೋ ಫೋಟೋಸ್ ಎಲ್ಲ ತಗೊಂಡು ಮೇಲ್ಗಡೆ ಮಕ್ಕಳು ತೆಗಿತಿದ್ರು. ಹಂಗೆ ನನ್ನ ಓಪನ್ ಜೀಪಲ್ಲಿ ನಾನು ಹೊರಟೆ. ಯಾವ ಕಡೆ ಅಂದರೆ ಅದುವೇ ಜಾಂಬ್ರಿ ಬೆಟ್ಟ. ನಮ್ಮೂರಲ್ಲಿ ಪಕ್ಕದಲ್ಲಿರುವಂಥ ಜಾಂಬ್ರಿ ಬೆಟ್ಟಕ್ಕೆ ಹೋಗೋ ದಾರಿ ಇದು. ನಾವು ಹಂಗೆ ಅಣ್ಣ ಹೇಳ್ತಾ ಇದ್ದ ಅಲ್ಲಿದ್ದ ವಿಶೇಷ ಎಲ್ಲ ನನಗಂತೂ ಗೊತ್ತೇ ಇಲ್ಲ. ಅಲ್ಲಿ ಚಿರತೆ ಬರುತ್ತಂತೆ, ಮತ್ತು ಕಾಡೆಮ್ಮೆ. ನೋಡಿ ಹೆಂಗಿದೆ ಪ್ಲೇಸು, ನೀವು ನೆನ್ಸ್ಕೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರೋ ವೈಬ್ ಆಗಿರೋಂಥ ಪ್ಲೇಸು ಯಾವ ಥರ ಇದೆ ನೋಡಿ. ಅಣ್ಣ ಆ ಪ್ಲೇಸಲ್ಲಿ ಜೀಪ್ ತಗೊಂಡೋದ. ಇದು ಅಂದರೆ ಓಪನ್ ಜೀಪ್, ಅಣ್ಣನ ಫೇವ್ರೆಟ್ ಜೀಪು. ಅಣ್ಣ ಈ ಮಕ್ಕಳ ಜೊತೆ ಎಲ್ಲಾದರೂ ಸುತ್ತಾಡಬೇಕು ಅಂತ ಅನ್ಸ್ಕೊಂಡ್ರೆ ಅಣ್ಣ ಈ ಜೀಪು ತಗೊಂಡು ನೇರವಾಗಿ ಹೊರಟ್ಬಿಡ್ತಾನೆ. ನೋಡಿ ಯಾವ ಥರ ಇದೆ ಪ್ಲೇಸ್. ಅದರಲ್ಲಿ ಜೀಪ್ ನಿಂತಿರೋ style, four into four jeep ಇದು. ಎಲ್ಲಿ ಯಾವ ಬೆಟ್ಟ ಗುಡ್ಡ ಯಾವ್ದು ನೋಡಲ್ಲ, ಇದು ಒಯ್ತಾನೆ ಇರುತ್ತೆ, ಅದಕ್ಕೊಂದು ಲಿಮಿಟೇ ಇಲ್ಲ, ಆ ಥರ ಜೀಪು. ನೋಡಿ ಅಣ್ಣ ಫುಲ್ ಮಕ್ಕಳನ್ನು ಖುಷಿ ಮಾಡಿಕೊಂಡು ಅಣ್ಣ ಮಕ್ಕಳ ಜೊತೆ ಮಾತಾಡಿಕೊಂಡು ನೋಡಿ ಯಾವ ಥರ ಇದೆ ವೈಬು. ಹಂಗೇನೆ ಅಣ್ಣನ ಫ್ರೆಂಡು ಇದ್ದರು ನೋಡಿ, ಅವರು ವೀಡಿಯೋ ತೊಗೊಂಡು ಎಲ್ಲ ವೀಡಿಯೋ ಎಲ್ಲ ತೊಗೊಳ್ತಿದ್ದಾರೆ ಮಕ್ಕಳ ಜೊತೆ. ಹಂಗೇನೆ ಅಣ್ಣ ಹೇಳ್ದ, ನಾನೊಂದು ರೌಂಡ್ ಹೊಡಿತೀನಿ ಈ ಅಂದರೆ ಆ ಬೆಟ್ಟದ ಮೇಲೆ ಹಿಂಗೆ ಹೋಗೋಕ್ಕೆ. ಬೆಟ್ಟ ಅಂದರೆ ಬಯಲು ಸೀಮೆ ಬೆಟ್ಟ ಥರ, ಅದರಲ್ಲಿ ಹೊಂಡ ಗೊಂಡ ಎಲ್ಲ ಇದೆ ನೋಡಿ ಯಾವ ಥರ ಜೀಪ್ ಹೋಗ್ತಾ ಇದೆ ಅಂತೇಳಿ. ನಾನಂತೂ ಫುಲ್ ಖುಷಿ. ನಿಮಗೂ ಈ ವಿಡಿಯೋ ನೋಡಿ ಖುಷಿ ಆದರೆ ನೀವು ಕಮೆಂಟ್ ಮಾಡಿ. ಈ ಜಾಗದ ಬಗ್ಗೆ ನಿಮಗೇನಾದರೂ ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಹಂಗೇನೆ ನಿಮಗಿದು ಖುಷಿ ಆದರೆ ಲೈಕ್ ಕೊಡಿ. ಮತ್ತು ಈ ವಿಡಿಯೋ ನೋಡ್ತಾ ಇದ್ದರೆ, ಇದು ಮುಂಚೆ ನನ್ನ ವಿಡಿಯೋ ನೋಡಿದವರಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಹೆಂಗೆ ಹೋಗ್ತಾ ಇದೆ ಅಂತೇಳಿ. ಅಲ್ಲೆಲ್ಲ ಪ್ಲೇಸೆಲ್ಲ ನೋಡಬೇಕಾದ್ರೆ ಸಖತ್ತಾಗಿತ್ತು. ಅಂದರೆ ಅಲ್ಲಿ ಗುಹೆ ಇದೆ ಅಂತೆ, ಗುಹೆ ಹತ್ರ ನಾವು ಹೋಗಿಲ್ಲ. ನೆಕ್ಸ್ಟ್ ಟೈಮ್ ಒಂದು ದಿವಸ ಹೋಗೇ ಹೋಗ್ತೀನಿ, ಅದು ವೀಡಿಯೋ ನಿಮ್ಗೆ ತೋರಿಸಿ ತೋರಿಸ್ತೀನಿ. ಅಂದರೆ ಇವತ್ತು ಟ್ರಿಪ್ ಏನು ನೋಡಿ ಯಾವ ಥರ ವೈಬಲ್ಲಿ ಗಾಡಿ ಇಳಿಯೋ ಸ್ಟೈಲ್ ನೋಡಿ, ಆ ನೋಡಿ ಯಾವ ಥರ ಎಳೀತಾ ಇದೆ ಅಂತೇಳಿ. ಇದು ಈ ಜೀಪಿನ ಕರಾಮತ್ತು ಅಂತ ಹೇಳ್ತೀವಲ್ಲ, ಅದು ಕರಾಮತ್ತು, ಗತ್ತು, ದಮ್ಮು. ನೋಡಿ ಯಾ ಎಲ್ಲೋ ಯಾವ ಜಾಗ ಹೋದರೂ ಬಿಡಲ್ಲ, ಅದು ಹೋಗ್ತಾನೆ ಇರುತ್ತೆ. ಅಂದರೆ ಫೋರ್ ಇಂಟು ಫೋರ್ ಜೀಪು, ಇದು ಓಪನ್ ಜೀಪು. ಇದ್ರದ್ದು ಯಾವ ಥರ ಅಂತ ಹೇಳೋಕ್ಕಾಗಲ್ಲ. ನೋಡಿ, ಮೈನ್ ರೋಡಿಗೆ ಬಂದಿದ್ದೀವಿ ನಾವು. ಮೈನ್ ರೋಡಲ್ಲಿ ಅಲ್ಲಿ ನಮ್ಮ ಚಿಂಟು, ಇದು ಅಣ್ಣನ ದೊಡ್ಡ ಮಗ ಚಿಂಟು. ಅವನ ಹತ್ರ ನಾನು ಹೇಳಿದೆ, ಯೂಟ್ಯೂಬ್ ವೀಡಿಯೋದಲ್ಲಿ ಹಾಕ್ತೀನಿ, ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ ಅಂತ. ಅಷ್ಟು ಹೇಳಿದಾಗ ಹುಡುಗ ಎದ್ದೋ ಬಿದ್ದೋ ಅಂತೇಳಿ ಓಡೋಗ್ದ. ಓಡೋಗಿ ಅಲ್ಲಿ ಸಣ್ಣ ಒಂದು ಪೊದೆ ಥರ ಇತ್ತು, ಅಲ್ಲಿ ಬಚ್ಕೊಂಡು ಅಲ್ಲಿಗೂ ಹೋದೆ. ನಾನು ಹಾಕೇ ಹಾಕ್ತೀನಿ. ಅವನು ಇನ್ಸ್ಟಾಕ್ಕೆ ಅವನು ಫೋಸ್ ಕೊಟ್ಕೊಂಡು ಫೋಟೋ ತೆಗೀತಿದ್ದ. ಅಲ್ಲಿಂದ ಬಗ್ ಬಗ್ಗು ಬಗ್ ಬಗ್ಗು ಅಂತ ಹೇಳ್ಕೊಂಡು ಅಲ್ಲಿಂದ ಎದ್ದೋ ಬಿದ್ದೋ ಅಂತ ಓಡ್ದ. ಆನಂತರ ನೋಡಿ, ಇದು ಜಾಂಬ್ರಿ ನೋಡಿ, ಜಾಂಬ್ರಿ ಬೆಟ್ಟದ ಬೋರ್ಡು ಅಲ್ಲಿ. ಅಷ್ಟರಲ್ಲಿ ಅಲ್ಲಿಬ್ಬರು ಹುಡುಗರು ಬಂದಿದ್ದರು. ಅವ್ರಿಗೇನೋ ಗಾಡಿ ನೋಡಿ ಖುಷಿ ಆಯಿತೋ ಏನು ಗೊತ್ತಿಲ್ಲ. ಆ ಗಾಡಿ ನೋಡಿದರೆ ಯಾರಿಗೂ ಖುಷಿ ಆಗುತ್ತೆ, ನಿಮಗೂ ಸಹ ಖುಷಿಯಾಗಿರ್ಬೋದು. ಅವ್ರೇನು ಮಾಡಿದ್ರು, ನನಗೂ ರೀಲ್ಸ್ ಬೇಕಂತೇಳಿ ಅವ್ನು ನನ್ನ ಫ್ರಂಟಲ್ಲಿ ಕೂತ್ಕೊಂಡು ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡ್ತಾಯಿದ್ರು. ಅವ್ರು ವೀಡಿಯೋ ಮಾಡ್ತಾಯಿದ್ರು, ನಾನು ಈ ಕಡೆಯಿಂದ ನನ್ನ ಮೊಬೈಲಲ್ಲಿ ಶೂಟ್ ಮಾಡಿದೆ. ನೋಡಿ, ಅಲ್ಲಿಂದ ಬರೋ ಸೀನು ಹೆಂಗಿದೆ. Jeep tyre, M R F tyre ನೋಡಿ. ಅದು ಅದೇ ತ್ರಿ ಮಕ್ಕಳ ಥರ ನೋಡ್ತಾನೆ ಆ ಜೀಪನ್ನ, ಅಷ್ಟು ಇಷ್ಟ ಅವನಿಗೆ. ಅದು ಕಂಡ್ರೆ ಎಲ್ರಿಗೂ ಇಷ್ಟ. ಅಲ್ಲಿಂದ ನೇರ ಹೊರಟಿ ಸ್ವಲ್ಪ ಮುಂದಕ್ಕೆ ಒಂದು ಲೆವೆಲ್ ಜಾಗ ಇದೆ. ಆ ಜಾಗದಲ್ಲಿ ನೋಡಿ ಯಾವ ಥರ ಇದೆ ಅಂತೇಳಿ ಅಣ್ಣನ ನೋಡಿಬಿಟ್ಟು ಅಣ್ಣನಿಗೆ ಅದರಲ್ಲೊಂದು ಝೀರೋ ಕಟ್ ಹೊಡಿಬೇಕು ಅಂತ ಅನಿಸ್ತಾ ಏನೋ ಗೊತ್ತಿಲ್ಲ. ಮಕ್ಕಳನ್ನು ಕೂತ್ಕೊಂಡು ಒಂದು ರೌಂಡ್ ಹೊಡೆದ. ಅಲ್ಲಿ ಯಾವ ಥರ ನೋಡಿ, ಫುಲ್ಲು ಲಾಂಗ್ ಟರ್ನಿಂಗ್ ಮಾಡ್ದ. ಅಂದರೆ ಇದು ಲಾಂಗ್ ಆಗಿ ಕಟ್ ಮಾಡೋದು. ಹಂಗೆ ಮಕ್ಕಳನ್ನೆಲ್ಲ ಅಲ್ಲಿ ಕರ್ಕೊಂಡು ಬಂದು ಇಳಿಸ್ಬಿಟ್ಟು ನೋಡಿ, ಮಕ್ಕಳನ್ನ ಕರ್ಕೊಂಡು ಗ್ರಿಪ್ಪಲ್ಲಿ ನಿಲ್ಲುತ್ತೆ ನೋಡಿ, ಯಾವ ಥರ ನಿಂತು ನೋಡಿ, ನಿಮ್ಗೆ ಗೊತ್ತಾಗ್ತಾ ಇದೆಯಲ್ಲ. ಅಲ್ಲಿಂದ ಒಂದು ರೌಂಡ್ ಹೊಡೆದ ನೋಡಿ, ಸಖತ್ ರೌಂಡು, ಇದು ಮರೆಯೋಕ್ಕಾಗಲ್ಲ. ಝೀರೋ ಕಟ್ ಅಂದರೆ ಇದು ನೋಡಿ ಯಾವ ಥರ ಕಟ್ಟಿಂಗು ಸಖತ್ತಾಗಿದೆಯಲ್ಲ. ಅದಕ್ಕೆ ಹೇಳೋದು ಗ್ರಿಪ್ ಆಗಿ ಜೀಪನ್ನು ಓಡಿಸೋದು. ಇದು ಆಫ್ ಲೈನ್ ರೋಡಿಗೆ ಸಖತ್ತಾಗಿ ಓಡುತ್ತೆ ಈ ಗಾಡಿ. ಯಾವುದೇ ಹೇಳ್ದಲ್ಲ ಆವಾಗ ಅದೇ ಥರ ಯಾವುದೇ ಬೆಟ್ಟ ಗುಡ್ಡ ಎಲ್ಲ ನೋಡಿ ಯಾವ ಥರ ವೈಬ್ ಮಾತ್ರ ಸಖತ್ತಾಗಿತ್ತು ನೋಡಿ. ನಿಮಗೂ ಇದ್ರ ಬಗ್ಗೆ ಏನಾದರೂ ಕಮೆಂಟ್ ಮಾಡಿ ಆಯಿತಾ, ಯಾಕಂದರೆ ಇದು ಪ್ಲೇಸ್ ಹಂಗಿದೆ ಬ್ಯೂಟಿಫುಲ್ಲಾಗಿ. ನಿಮ್ಗೆ ನಿಮ್ಮ ಮನಸ್ಸಲ್ಲಿ ತೋಚೋದು. ನಾನು ಕೂಡ ಅದರಲ್ಲಿ ಸ್ವಲ್ಪ ಡ್ರೈವಿಂಗ್ ಮಾಡಿದೆ, ನೋಡೋಣ ಅಂತೇಳಿ. ನಮಗೂ ಅದ್ರ ಬಗ್ಗೆ ಗೊತ್ತಿರಬೇಕಲ್ಲ, ರೋಡಲ್ಲಿ ಹೋಗೋದು ಹೆಂಗೆ ಹೇಗೆ ಅಂತೇಳಿ ಟ್ರೈ ಮಾಡೋಣ ಅಂತ ನಾನು ಟ್ರೈ ಮಾಡಿದೆ, ಪ್ಲೇಸ್ ನೋಡಿದೆ. ಅಲ್ಲಿಂದ ನಾವು ಹೊರಟಿವಿ ಮನೆ ಕಡೆಗೆ. ಮನೆ ಕಡೆಗಲ್ಲ, ಅಣ್ಣ ಮನೆ ಕಡೆಗೆ. ನಾನು ನನ್ನ ಗಾಡಿ ಹತ್ರ ನೋಡಿ ಯಾವ ಥರ ಅದ್ರ ಸ್ಟೇರಿಂಗು ಹ್ಯಾಂಡ್ಲು ಇದೆಲ್ಲ ನೋಡಿ ಯಾವ ಥರ ಇದೆ ಅಂತ ಸಖತ್ತಾಗಿ. ಮಿರರು ಮಿರರ್ ಫೋಲ್ಡಿಂಗ್ ಇದೆ ಆ್ಯಂಡ್ ಇದಿದೆ. ಇದು ನೇರವಾಗಿ ನಮ್ಮ ಊರು ರಸ್ತೆ ಇದು ನೋಡಿ. ತೆಂಗಿನ ಗಿಡ ಅದು ಇದೆಲ್ಲ ಕಾಣ್ತಾ ಇದೆಯಲ್ಲ. ಆಲ್ರೆಡಿ ನಮ್ಮ ಕಡೆ ಅಂದರೆ ಅಡಿಕೆ ಗಿಡ, ತೆಂಗಿನ ಗಿಡ ಎಲ್ಲ ವಿಜೃಂಭಣೆಯಿಂದ ಇರುತ್ತೆ. ಯಾಕಂದರೆ ಫುಲ್ಲು ಅದು ಹೇಳೋಕ್ಕಾಗಲ್ಲ, ಅಷ್ಟು ಗಿಡಗಳೆಲ್ಲ ಇರುತ್ತೆ. ಅಲ್ಲಿಂದ ನೋಡಿ, ಇದು ನಮ್ಮೂರಿನ ಪೇಟೆ, ಇದು ನಮ್ಮೂರಿನ ಪೇಟೆ ಅಂತ ಹೇಳ್ತೀವಿ, ಸಣ್ಣ ಪೇಟೆ. ಅಲ್ಲಿಂದ ನೇರವಾಗಿ ನಾನು ಹೋಗ್ತೀನಿ ಪೆಟ್ರೋಲ್ ಪಂಪ್ ಹತ್ರ. ಅಲ್ಲಿ ನನ್ನ ಗಾಡಿ ಅಲ್ಲಿ ನಿಂತಿದೆ. ಏನಾದರೂ ಲೋಡು ಏನೂ ಆಗಿಲ್ಲ, ಅದಕ್ಕೋಸ್ಕರ ಏನೋ ನೆಕ್ಸ್ಟ್ ಲೋಡ್ ಏನಾದರೂ ಆದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಒಳ್ಳೆ ಕಂಟೆಂಟ್ ಯಾವುದಾದ್ರೂ ವೀಡಿಯೋ ಅಂದರೆ ಲೋಡ್ ಯಾವುದಾದ್ರೂ ಸಿಕ್ಕಿದರೆ ಅದನ್ನು ನಿಮ್ಗೆ ತೋರ್ಸೋಕ್ಕೆ ನನಗೆ ಇಷ್ಟ. ಅದೇ ಥರ ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ನಾನು ಹೇಳ್ದಾಗೆ ಲೈಕ್ ಮಾಡಿ, ಹಂಗೇನೆ ಒಂದು ಕಮೆಂಟ್ ಮಾಡಿ. ಇದು ಇನ್ನೊಂದು ಪೇಟೆ, ಅಂದರೆ ಪೆಟ್ರೋಲ್ ಪಂಪ್ ಹತ್ರ ಹತ್ರ ಮುಟ್ತಾ ಇದ್ದೀನಿ. ನಮ್ಮ ಊರ ಹತ್ರ ಪೆಟ್ರೋಲ್ ಪಂಪು ನಾನು ಕಳೆದ ವೀಡಿಯೋದಲ್ಲಿ ತೋರಿಸ್ತೀನಿ. ಆ ಪೆಟ್ರೋಲ್ ಪಂಪು ಅಲ್ಲಿ ಗಾಡಿ ಇದೆ. ಆ ಗಾಡಿನ ಅಣ್ಣ ಅಣ್ಣನಿಗೆ ಟಾಟಾ ಬಾಯ್ ಬಾಯ್ ಅಂತ ಹೇಳ್ಕೊಂಡು ಅಣ್ಣ ಹೊರಟ ಮನೆ ಕಡೆ. ನಾನು ಹೇಳ್ದೆ ಗಾಡಿ ಹತ್ರ, ನನ್ನ ರಾಜ ನನ್ನ ಗಾಡಿ ಅಲ್ಲಿದೆ ನೋಡಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಟಾಟಾ ಬಾಯ್ ಬಾಯ್.